ಕಿತ್ತೂರು: ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ರೈತರಿಗೆ ಅನ್ಯಾಯ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಅವಧಿಯಲ್ಲಿ ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಜಾರಿ ತಂದಿದ್ದಾರೆ. ಆ ಕಾಯ್ದೆ ಯಾಕೆ ಕುಲವಳ್ಳಿ ರೈತರಿಗೆ ಅನ್ವಯ ಆಗುತ್ತಿಲ್ಲ ಎಂದು ಮಾಜಿ ಸಚಿವ ಅಲೊಂಡ ಹನುಮಂತಪ್ಪ ಸರ್ಕಾರಕ್ಕೆ ಪ್ರಶ್ನಿಸಿದರು. ಚನ್ನಮ್ಮನ ಕಿತ್ತೂರು ತಹಶೀಲ್ದಾರ್ ಕಚೇರಿಯ ಮುಂದೆ ನಡೆದ ಕುಲುವಳ್ಳಿ ರೈತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ಅವರು ಮಾತನಾಡಿದರು. ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಅಲಹೊಂಡ ಹನುಮಂತಪ್ಪ ತಿಳಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
Shrimati ಇಂದಿರಾಜಿಯವರು ಕಾಂಗ್ರೆಸ್ ಸರ್ಕಾರ, ಅಂದಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರದಾಗಿದ್ದಾಗ, ಇವತ್ತಿನ ಸರ್ಕಾರ ಏನ್ ನಡೆಸ್ತಾರದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ನೀವು ನಿಮ್ಮ ನೇತಾರರಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾಜಿಯವರು ಉಳುವವನೇ ಭೂಮಿಯ ಒಡೆಯ. ನೀವಿನ್ನೂ ಭಾಷಣನೇ ಮಾಡ್ತೀರಿ, ಉಳುವವನೇ ಭೂಮಿಯ ಒಡೆಯ ಅಂತ ಕಾನೂನು ಮಾಡಿದವ್ರು ನಾವು ಅಂತ ಎದೆ ತಟ್ಕೊಂಡು ಹೇಳ್ತೀರಿ. ಇದನ್ನ ಯಾಕೆ ಇಲ್ಲಿ ಇಂಪ್ಲಿಮೆಂಟ್ ಮಾಡಂಗಿಲ್ಲ? ಶ್ರೀಮತಿ ಇಂದಿರಾ ಗಾಂಧಿ ಅವರು ಉಳುವವನೇ ಭೂಮಿಯ ಒಡೆಯ ಅಂತ ಮಾಡಿದ ಮೇಲೆ ಮತ್ತೆ ಇದನ್ನ ಇಲ್ಲಿ ಮಾಡಿ, ಇಲ್ಲಿ ಮಾಡಿ. ಅರೆ, ನೀವು ಸರಂಜಾಮ ರೂಲ್ಸ್ ಪ್ರಕಾರ ಹೇಳ್ತಿದ್ರ ನಾನು ಹುಟ್ಟಿರ್ಲಿಲ್ಲ ಅವಾಗ, ನೀವು ಹುಟ್ಟಿರ್ಲಿಲ್ಲ. ಸರಂಜಾಮ ರೂಲ್ಸ್ ಹುಟ್ಟಿದಾಗ ಸರಂಜಾಮ ರೂಲ್ಸ್ ಕೂಡ ನಿಮ್ ಪರವಾಗಿದೆ. ನಿಮ್ ಪರವಾಗಿರ್ತಕ್ಕಂಥ ಎಲ್ಲ ಕಾಯ್ದೆ ಇದ್ದು ನೀವು ಮುಂಜಾನೆಯಿಂದ ಸಾಯಂಕಾಲ ತಹಸೀಲ್ದಾರ್ ಕಚೇರಿ ಮುಂದ್ಬೇಕಾದಂತ ಅಗತ್ಯನೇ ಇಲ್ಲ. ತಹಸೀಲ್ದಾರ್ ಅವರು ಅದನ್ನು ಮಾಡಲೇಬೇಕು. ಮತ್ತೆ ಒಂದು ಅದು ಆಟೋಮೆಟಿಕ್ಲಿ ಬರ್ತದೆ. ಇದು ತಪ್ಪು ತಹಸೀಲ್ದಾರಿಂದ ಆಗಿರೋದು. ಅದಕ್ಕೆ ನಾನು ಹೇಳಿದೆ, ನನ್ನ ಸಹೋದರ ಆಗಿರ್ತಕ್ಕಂಥ ಅಶೋಕಪ್ಪ ಹೇಳಿದೆ, ಮನೆ ಇದು ಇಲ್ಲಿ ಆಗದ, ಇದು ನೋಡಪ್ಪ, ಇವರೇ ತಪ್ಪು ಮಾಡ್ಯಾರ, ಈ ತಹಸೀಲ್ದಾರ್ ಮೇಲೆ ಒಂದು ಕೇಸ್ ಹಾಕ್ಬೇಕು ನಾವ್ ಅಂತೇಳಿ. ನ್ಯಾಯ ನಿಮ್ಮ ನ್ಯಾಯ, ನಿಮ್ ತಹಸೀಲ್ದಾರ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಿನಿಸ್ಟರ್ ಆಗ್ತಾರೆ. ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಿನಿಸ್ಟರ್ ಆದ್ಮೇಲೆ ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಕಾಗೋಡು ತಿಮ್ಮಪ್ಪನವರು ಈವನ್ ಫಾರೆಸ್ಟ್ ಭೂಮಿ ಕೂಡ ಹೊಡೆದಿದ್ರೆ, ಫಾರೆಸ್ಟ್ ಭೂಮಿ ಕೂಡ ಅತಿಕ್ರಮಣ ಮಾಡಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲರಿಗೂ ಅವರ ಹೆಸರು ಮಾಡಿದ್ರು, ಇಲ್ಲಿ ಯಾಕೆ ಮಾಡವಲ್ರಿ? ಶಿವಮೊಗ್ಗ ಕರ್ನಾಟಕದಲ್ಲಿ ಇರ್ತಾನೆ.
ರೆವೆನ್ಯೂ ಮಿನಿಸ್ಟರ್ ಇರ್ತಕ್ಕಂಥ ಎಲ್ಲ ಊರುಗಳಲ್ಲಿ ಮಾಡಿದ್ರಿ ನೀವು. ಈ ಕಡೆ ಯಾಕೆ ಮಾಡ್ಲಿಲ್ಲ ನೀವು? ಬೆಳಗಾವಿ ಜಿಲ್ಲೆಯಲ್ಲಿ ಯಾಕೆ ಮಾಡ್ಲಿಲ್ಲ? ಧಾರವಾಡ ಜಿಲ್ಲೆಯಲ್ಲಿ ಯಾಕೆ ಮಾಡ್ತಾ ಇಲ್ಲ ನೀವು? ಮಾಡ್ಬೇಕಲ್ಲ. ಇಲ್ಲಿ ರಾಜಕೀಯ ಇಚ್ಛೆ ಶಕ್ತಿ ಕೊರತಿದೆ. ರಾಜಕಾರಣಿಗಳು ನಿಮ್ಮ ಮೇಲೆ ಒಳ್ಳೆ ಭಾವನೆಗಳು ಇಲ್ಲ ಅಂತಾನೆ ಅರ್ಥ. ಇದು ರಾಜಕಾರಣಿಗಳ ಮೌನ ಆಗ್ಯಾರ ಅಂತ ಹೇಳಿನೇ ಇದಾಗ್ತದಂತಾನೆ ಅರ್ಥ.